ಕ್ರೇನ್ ನುಗ್ಗಿಸಿ ಅಂಗನವಾಡಿ ಶಿಕ್ಷಕಿ ಸಾವು ಪ್ರಕರಣ, ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹ. ಮೂಡಿಗೆರೆ ಪಟ್ಟಣ ಪಂಚಾಯತ್ ಸದಸ್ಯ ಮನೋಜ್ ದೂರು. ಮೂಡಿಗೆರೆ ತಹಶೀಲ್ದಾರ್ಗೆ ದೂರು ನೀಡಿದ ಮನೋಜ್. ಕಳೆದ 2 ದಿನದ ಹಿಂದೆ ಮೂಡಿಗೆರೆಯಲ್ಲಿ ನಡೆದಿದ್ದ ಪ್ರಕರಣ. 4-5 ತಿಂಗಳಿಂದ ಮೂಡಿಗೆರೆ ಪಟ್ಟಣ ಗುಂಡಿಮಯ. ಕಾಮಗಾರಿ ನೆಪದಲ್ಲಿ ಡೆಡ್ಲಿ ಗುಂಡಿಗಳ ನಿರ್ಮಾಣ. ಮೊನ್ನೆ ಗುಂಡಿ ಮುಚ್ಚುವಾಗ ಶಿಕ್ಷಕಿ ಬಲಿ ಪಡೆದ ಕ್ರೇನ್ ಚಾಲಕ ದಾವೂದ್ ಸೇರಿ ಅವ್ಯವಸ್ಥೆಗೆ ಕಾರಣವಾದವರ ವಿರುದ್ಧ ಕೆಂಡ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ದ ಮೂಡಿಗೆರೆ ಜನತೆ. ಕ್ರೇನ್ ನುಗ್ಗಿಸಿ ಅಂಗನವಾಡಿ ಶಿಕ್ಷಕಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಮೂಡಿಗೆರೆ ಪಟ್ಟಣ ಪಂಚಾಯತ್ ಸದಸ್ಯ ಮನೋಜ್ ಅವರು ಆಗ್ರಹಿಸಿದ್ದಾರೆ. ಈ ನಿಟ್ಟಿನಲ್ಲಿ ಮೂಡಿಗೆರೆ ತಹಶೀಲ್ದಾರ್ಗೆ ಅವರು ದೂರನ್ನ ಕೊಟ್ಟಿದ್ದಾರೆ. ಕಳೆದ 2 ದಿನಗಳ ಹಿಂದೆ ದುರಂತ ಸಂಭವಿಸಿತ್ತು. ಕ್ರೇನ್ ಪಲ್ಟಿಯಾದ ಪರಿಣಾಮ ಅಂಗನವಾಡಿ ಶಿಕ್ಷಕಿ ಸಾವನ್ನಪ್ಪಿದ್ರು. ಈ ಘಟನೆಗೆ ಸಂಬಂಧಪಟ್ಟಂತೆ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಮನೋಜ್ ಆಗ್ರಹಿಸಿದ್ದಾರೆ. ತಹಶೀಲ್ದಾರರಿಗೆ ದೂರನ್ನ ಕೊಟ್ಟಿದ್ದಾರೆ. ಕಳೆದ 2 ದಿನದ ಹಿಂದೆ ಮೂಡಿಗೆರೆಯಲ್ಲಿ ಈ ಒಂದು ಪ್ರಕರಣ ನಡೆದಿತ್ತು. 4-5 ತಿಂಗಳಿಂದ ಮೂಡಿಗೆರೆ ಪಟ್ಟಣ ಗುಂಡಿಮಯ ಆಗಿದೆ. ಕಾಮಗಾರಿ ನೆಪದಲ್ಲಿ ಗುಂಡಿಗಳನ್ನ ನಿರ್ಮಾಣ ಮಾಡಲಾಗಿದೆ. ಮೊನ್ನೆ ಗುಂಡಿ ಮುಚ್ಚುವಾಗ ಶಿಕ್ಷಕಿಯನ್ನ ಬಲಿ ಪಡೆದಿದ್ದ ಕ್ರೇನ್ ಚಾಲಕ ದಾವೂದ್, ಚಾಲಕ ಸೇರಿದಂತೆ ಅವ್ಯವಸ್ಥೆಗೆ ಕಾರಣವಾದವರ ವಿರುದ್ಧ ಮನೋಜ್ ಕೆಂಡ ಕಾರಿದ್ದಾರೆ. ಅಂಥವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ತಹಶೀಲ್ದಾರ್ಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ತೆ. ಏನು ನಿನ್ನೆ ಸಂಪ್ರೀತಾ ಅನ್ನೋ ಒಂದು ಹುಡುಗಿ ಒಂದು ದುರ್ಮರಣನ ಹೊಂದಿರ್ತಾಳೆ. ಇದು ಖಂಡಿತವಾಗ್ಲೂ ತುಂಬ ಬೇಸರ ತರುವಂಥ ವಿಚಾರ. ಯಾಕಂತ ಹೇಳಿದ್ರೆ ಸುಮಾರು ಒಂದು 22 ವರ್ಷದ ಹುಡುಗಿ ಯಾರೋ ಒಬ್ಬ ಆಪರೇಟರ್ನ ಒಂದು ದುರ್ವರ್ತನೆಯಿಂದ ಇವತ್ತು ಬಲಿಯಾಗಿದ್ದಾಳೆ. ಹಾಗೆ ಅವಳು ತುಂಬ ಕನಸುಗಳನ್ನ ಕಂಡಿರ್ತಾಳೆ. ಆ ಕನಸುಗಳಲ್ಲಿ ಅವಳು ಒಂದು ಇತ್ತೀಚೆಗಷ್ಟೇ ಅಕ್ಟೋಬರ್ 2ನೇ ತಾರೀಕಿಗೆ ಒಂದು ಲೋನ್ ಮಾಡಿ ಮನೆ ಕಟ್ಟಿರ್ತಾಳೆ. ತಾಯಿ ಸಮೇತ ಅವಳ ದುಡಿಮೆನ ನಂಬಿಕೊಂಡು ಆ ಮನೆಗೆ ಒಂದಿಷ್ಟು ಲೋನ್ ಮಾಡಿ ಕಟ್ಟಿರ್ತಾಳೆ. ಇನ್ನು ಮುಂದೆ ಆ ಲೋನ್ನ ಕಟ್ಟೋದು ಯಾರು, ಹಾಗೆ ಈ ಸಾವಿಗೆ ಯಾರು ಬೆಲೆ ಕೊಡ್ತಾರೆ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ. ಹಾಗೆ ಇದು ಒಬ್ಬ ಆಪರೇಟರ್ನ ನಿರ್ಲಕ್ಷ್ಯ ಮಾತ್ರ ಅಲ್ಲ ಸ್ನೇಹಿತರೆ, ಇಡೀ ಮೂಡಿಗೆರೆ ತಾಲೂಕು ಟೌನ್ ಏನಿದೆ ಅಲ್ಲ, ಆ ಟೌನಲ್ಲಿ ಇಡೀ ರಸ್ತೆಗಳನ್ನ ಅಗ್ದಿದ್ದಾರೆ. ಅಗ್ದುಬಿಟ್ಟು ಇಡೀ ಮೂಡಿಗೆರೆನ ಗೊಚ್ಚೆಗುಂಡಿ ರೀತಿಯಲ್ಲಿ ಮಾಡಿದ್ದಾರೆ. ಈ ಗೊಚ್ಚೆಗುಂಡಿಯಿಂದನೇ ಇವತ್ತು ಈ ಒಂದು ದುರ್ಘಟನೆ ನಡೆಯೋಕ್ಕೆ ಕಾರಣ ಅಂತೇಳಿ ಹೇಳ್ಬೋದು. ಆ ಸಂದರ್ಭದಲ್ಲಿ ಈ ರಸ್ತೆ ಗುಂಡಿನ ಸರಿಯಾದ ಸಮಯಕ್ಕೆ ಮುಚ್ಚಿದ್ದಿದ್ರೆ ಈ ದುರ್ಘಟನೆ ನಡೀತಿದ್ದಿಲ್ಲ. ಹಾಗೆ ಏನು ಕಾಂಟ್ರಾಕ್ಟ್ದಾರರು ಇದ್ದಾರಲ್ಲ, ಅವರು ಕೂಡ ಇದಕ್ಕೆ ಮೂಲ ಪಾತ್ರಧಾರಿಗಳು. ಅವ್ರ ಕೆಲಸನ ಅವರು ಕರೆಕ್ಟಾಗಿ ಮಾಡಿದಿದ್ರೆ ಈಗ ಈ ಸಾವು ನೋವುಗಳು ಆಗ್ತಿದ್ದಿಲ್ಲ. ಹಾಗಾಗಿ ಏನು ಕಾನೂನಿದೆ, ಆ ಕಾನೂನು ಕ್ರಮನ ಇವ್ರುಗಳ ಮೇಲೆಲ್ಲ ತಗೋಬೇಕು. ಆ ಹುಡುಗಿ ಸಾವಿಗೆ ಪ್ರತಿಯೊಬ್ಬರು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ ಮೂಲಕ ಕೇಳ್ತಿದ್ದೀವಿ. ಹಾಗೆ ನಾವುಗಳು ಕೂಡ ನ್ಯಾಯ ಕೊಡಿಸಿಲ್ಲ ಅಂದರೆ ಖಂಡಿತವಾಗ್ಲೂ ಒಂದು ದೊಡ್ಡ ಹೋರಾಟನೇ ಮಾಡಿ ಆ ಹುಡುಗಿ ಪರ ನಿಲ್ಲುವಂಥ ಎಲ್ಲ ಕೆಲಸನ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಮನೋಜ್ ಕುಮಾರ್ ಅಂತೇಳಿ, ನಾನು ಕೂಡ ಪಟ್ಟಣ ಪಂಚಾಯತಿ ಸದಸ್ಯನಾಗಿದ್ದೀನಿ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.